ಹಲೋ ಫ್ರೆಂಡ್ಸ್, ನಾವಿವತ್ತು 7ನೇ ತರಗತಿಯ ಪರಿಮಾಣಗಳ ಹೋಲಿಕೆ ಅನ್ನುವಂಥ ಪಾಠದ ಅಭ್ಯಾಸ 8.2ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ನಾಲ್ಕನೇ ಪ್ರಶ್ನೆ, ಬೆಲೆ ಕಂಡುಹಿಡಿಯಿರಿ. ಈ ಒಂದು ಮುಖ್ಯವಾದ ಪ್ರಶ್ನೆಯಲ್ಲಿ ನಾವು ಇವತ್ತಿನ ದಿವಸ ಸಿ ಮತ್ತು ಡಿ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಈ ನಾಲ್ಕನೇ ಪ್ರಶ್ನೆಯಲ್ಲಿ ಬರುವಂತ ಎ ಮತ್ತು ಬಿ ಲೆಕ್ಕಗಳನ್ನ ಬಿಡಿಸಿದ್ದೇವೆ. ಆ ಲೆಕ್ಕಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ನ ವಿಡಿಯೋಗಳಲ್ಲಿ ವೀಕ್ಷಣೆ ಮಾಡಬಹುದು ಅಂತ ಹೇಳ್ತಾ, ಇವತ್ತಿನ ದಿವಸ ನಾವು ಈ ಲೆಕ್ಕಗಳನ್ನ ಬಿಡಿಸೋಣ. ಪ್ರಶ್ನೆ ಏನಿದೆ ನೋಡಿ. ಈ ಚಿಹ್ನೆ ಯಾವ್ದಂತ ಗೊತ್ತಿದೆ ನಿಮಗೆ. ಇದು ರೂಪಾಯಿ ಚಿಹ್ನೆ. ರೂಪಾಯಿ 2500ರ 20%, ಹೌದಾ? ರೂಪಾಯಿ 2500ರ 20%. ಹಾಗಾದ್ರೆ ರ ರ ಅಂದ್ರೆ ವಿಶಿಷ್ಟ ಗುಣಾಕಾರ ಅಂತ ಹೇಳಿ ಹೇಳ್ತಾ ಇದ್ದೀವಿ. ಹಾಗಾದ್ರೆ ಈಗ ಲೆಕ್ಕ ಮಾಡುವಾಗ ನಾವೇನು ತೆಗೆದುಕೊಳ್ತೀವಿ? ಬರೇ ಸಂಖ್ಯೆಯನ್ನ ಮಾತ್ರ ತೆಗೆದುಕೊಳ್ತೀವಿ. ಸಂಖ್ಯೆ 2500. ರ ಅಂದ್ರೆ ಗುಣಾಕಾರ, ರ ಅಂದ್ರೆ ಗುಣಾಕಾರ ಅಂದ್ರೆ ಬೋಡ್ಮಾಸ್. ಬೋಡ್ಮಾಸ್ ಅಂತೇಳಿ ಈಗಾಗಲೇ ನೀವು ಸರಳೀಕರಣ ಲೆಕ್ಕಗಳನ್ನು ಬಿಡಿಸುವಾಗ ಕೇಳಿರ್ತೀರಿ. ಅವಾಗ ನಾವು ವಿಶಿಷ್ಟ ಗುಣಾಕಾರ ಅಂತೇಳಿ ನಾವು ಇದನ್ನ ಗುರುತಿಸ್ತೇವೆ. ಆಮೇಲೆ 20% ಇದೆ. ಈ 20 ಶೇಕಡವನ್ನ ಯಾವ ರೀತಿಯಾಗಿ ಬರೀಬಹುದು ಅಂದ್ರೆ 20 ನೂರಾಂಶ, 20 ನೂರಾಂಶ. ಯಾಕಂದ್ರೆ ಶೇಕಡ ಅಂದ್ರೆ 100 ಅಂತೇಳಿ ನಮ್ಗೆ ಈಗಾಗಲೇ ಗೊತ್ತಿದೆ. ಈಗ ಕರ್ತಾ ಹೊಡೆಯೋಣ. ಈಗ ನೋಡಿ, ಇಲ್ಲಿ ಎರಡು ಸೊನ್ನೆಗಳದಾವೆ, ಇಲ್ಲಿ ಎರಡು ಸೊನ್ನೆಗಳು. ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು. ಇಲ್ಲಿ ಏನಾಯ್ತು? 25 ಗುಣಾಕಾರ 20. ಹಾಗಾದ್ರೆ 25ನ್ನ 20ರಲ್ಲೇ ಗುಣಾಕಾರ ಮಾಡಬೇಕು. 25 ಗುಣಾಕಾರ 20. ನೋಡಿ, ಈಗಾಗಲೇ ನಮಗೆ 20ರ ಮಗ್ಗಿಗಳು ಗೊತ್ತಿರೋದ್ರಿಂದ 20ರಲ್ಲೇ ಗುಣಿಸಿಬಿಡೋಣ. 25ಲೇ 100, 10 ಕೈಲ. 22ಲೇ 40, 40ಕ್ಕೆ 10 ಕೂಡಿಸಿದ್ರೆ 50. ಹಾಗಾಗಿ ಎಷ್ಟು ಬಂತು? 500. ಎಷ್ಟು ಬಂತು? 500. ಇದು ಇಲ್ಲಿ ರೂಪಾಯಿಯನ್ನ ಕೊಟ್ಟಿರುವಾಗ ನಾವು ಕೂಡ ಇಲ್ಲಿ ಏನ್ ಮಾಡ್ಬೇಕಾಗ್ತಾ ಇದೆ? ರೂಪಾಯಿ ಅಂತೇಳಿ ಬರಿಬೇಕಾಗ್ತದೆ, ಬರಿಬಹುದು. ಹಾಗಾದ್ರೆ ನಾವು ಈ ರೀತಿಯಾಗಿ ಕೂಡ ಬರಿಬಹುದು, ಇಲ್ಲ ಅಂದ್ರೆ ರೂಪಾಯಿ ಚಿಹ್ನೆ ಈ ರೀತಿ ಕೂಡ ನಾವು ಅದನ್ನ ಬಳಕೆ ಮಾಡ್ಕೋಬಹುದು. ರೂಪಾಯಿ 500 ಅಂತೇಳಿ ಇದರ ಒಂದು ಬೆಲೆ ಬರ್ತಾ ಇದೆ. ಸಿ ಉತ್ತರವನ್ನ, ಸಿ ಲೆಕ್ಕದ ಒಂದು ಉತ್ತರ ಎಷ್ಟು? ರೂಪಾಯಿ 500. ಇನ್ನ ಡಿ ಲೆಕ್ಕವನ್ನ ನಾವು ಈಗ ಬಿಡಿಸೋಣ. ಈ ಲೆಕ್ಕವನ್ನ ಎರಡು ರೀತಿಯಲ್ಲಿ ಬಿಡಿಸಬಹುದು. ನೋಡಿ, ಪ್ರಶ್ನೆ ಏನು ಕೊಟ್ಟಿದ್ದಾರೆ? 1 ಕೆಜಿಯ 75%. ಈ ಲೆಕ್ಕವನ್ನ ನಾವು ಕೆಜಿಯಲ್ಲೂ ಕೂಡ ಬಿಡಿಸಬಹುದು ಅಥವಾ ಗ್ರಾಮದಲ್ಲಿ ಕೂಡ ಬಿಡಿಸಬಹುದು. ಎರಡು ರೀತಿಯಲ್ಲಿ ನಾವು ಇವತ್ತು ಬಿಡಿಸೋಣ. ನೋಡಿ, ಮೊದಲನೇದಾಗಿ ಕೆಜಿಯ ರೂಪದಲ್ಲಿ ಬಿಡಿಸೋಣ. ಒಂದು, ಹೌದಾ? 1 ಕೆಜಿಯ ಯ ಅಂದ್ರೆ ಇಲ್ಲಿ ರ ಇರುವಂತ ಜಾಗದಲ್ಲಿ ಇಲ್ಲಿ ಏನಿದೆ? ಯ ಇದೆ. ಹಾಗಾದ್ರೆ ಇದು ವಿಶಿಷ್ಟ ಗುಣಾಕಾರ ಆಯ್ತು. ಯ ಅಂದ್ರೆ ಏನಾಯ್ತು? ಗುಣಾಕಾರ 75%. 75% ಅಂದ್ರೆ 100, 75 ನೂರಾಂಶ. ಹಾಗಾದ್ರೆ ಇದ್ರ ಉತ್ತರ ಎಷ್ಟು ಬಂತಂದ್ರೆ ನಾವ್ ಇದನ್ನ ದಶಮಾಂಶದಲ್ಲಿ ಬರೀಬಹುದು. ಎರಡು ಸ್ಥಾನ ಬಿಟ್ಟು ಪಾಯಿಂಟು, ಇಲ್ಲಿ ಎಷ್ಟಿದೆ? 75, ಹೌದಾ? ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಅಂದ್ರೆ ಎರಡು ಸ್ಥಾನ ಬಿಟ್ಟು ಪಾಯಿಂಟು, ಇದು 0. ಇಲ್ಲಿ ಯಾವ್ದ್ರಲ್ಲಿ ಮಾಡಿದ್ದೇವೆ ನಾವು ಈ ಲೆಕ್ಕವನ್ನ? ಕೆಜಿಯಲ್ಲಿ ಮಾಡಿದ್ದೇವೆ. ಹಾಗಾಗಿ ಉತ್ತರದಲ್ಲಿ ನಾ ಏನು ಬರಿಬೇಕು? ಕೆಜಿ. ಹಾಗಾಗಿ 0.75 ಕೆಜಿ ಅಂತೇಳಿ ಈ ಉತ್ತರ ಬರ್ತಾ ಇದೆ. ಇದೇ ಲೆಕ್ಕವನ್ನ ನಾವು ಗ್ರಾಮದಲ್ಲಿ ಮಾಡಿದಾಗ ನಮ್ಗೆ ಈಗಾಗಲೇ ನೋಡಿ ಒಂದು ವಿಷಯ ಗೊತ್ತಿದೆ. 1 ಕೆಜಿ ಅಂದ್ರೆ 1000 ಗ್ರಾಮ್. 1 ಕೆಜಿ ಅಂದ್ರೆ 1000 ಗ್ರಾಮ್ ಆಯ್ತು. ಈಗ 1 ಕೆಜಿ ಇದ್ದಲ್ಲಿ ನಾವು 1000ನ ಬರ್ಕೋಬೇಕು. ಎಲ್ಲಿದೆ ನೋಡಿ, 1 ಕೆಜಿಯ 75%. 1 ಕೆಜಿ ಇದ್ದಲ್ಲಿ 1000 ಬರ್ಕೋಬೇಕು. 1000 ಗುಣಾಕಾರ ಇದ್ದಲ್ಲಿ, ಆಮೇಲೆ 75%, 75 ನೂರಾಂಶ. ಶೇಕಡ ಅಂದ್ರೆ 100. ಈಗ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು. ಹಾಗಾಗಿ ಏನು ಉಳಿತು ಇಲ್ಲಿ? 10 ಉಳಿತು. ಗುಣಾಕಾರ 75. 75 ಹತ್ತಲೇ ಎಷ್ಟಾಯ್ತು? 750. 75 ಹತ್ತಲೇ 750 ಇಲ್ಲಿ ಗ್ರಾಮ್, ಹೌದಾ? ಇದನ್ನ ಗ್ರಾಮದಲ್ಲಿ ಮಾಡಿದ್ದೇವೆ. ಕೆಜಿಯಲ್ಲಿ 0.75 ಕೆಜಿ ಬಂತು, ಗ್ರಾಮ್ಗಳಲ್ಲಿ 750 ಗ್ರಾಮ್ ಅಂತೇಳಿ ಇದರ ಉತ್ತರ ಬರ್ತಾ ಇದೆ. ಈ ರೀತಿಯಾಗಿ ನಾವು ಲೆಕ್ಕಗಳನ್ನ ಬಿಡಿಸಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.